ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ನಾರ್ಮಲಾಗಿ ಉದ್ದಿನ ದೋಸೆನೇ, ಆದರೆ ಇದು ಮಂಡಕ್ಕಿ ಹಾಕಿ ಉದ್ದಿನ ದೋಸೆ ಮಾಡ್ತಾಯಿದ್ದೀನಿ. ಅವಲಕ್ಕಿ ಹಾಕಲ್ಲ, ಅವಲಕ್ಕಿ ಬದಲು ಮಂಡೆ ಮಂಡಕ್ಕಿ ಹಾಕಿದ್ದೀನಿ. ಮಂಡಕ್ಕಿ ಹಾಕಿದರೆ ಒಂದು ಟೆಕ್ಸ್ಚರ್ ಬೇರೆ ಬರುತ್ತೆ, ರುಚಿ ತುಂಬ ಮೆತ್ತಗೆ ಬರುತ್ತೆ, ಹೆಚ್ಚು ಮೆತ್ತಗಾಗತ್ತೆ ಅವಲಕ್ಕಿಗಿಂತ. ಅವಲಕ್ಕಿ ಜಾಸ್ತಿ ಹಾಕಬೇಕಾಗತ್ತೆ, ಮಂಡಕ್ಕಿ ಸ್ವಲ್ಪ ಕಡಿಮೆ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಇದು. ಆದ್ದರಿಂದ ಮಂಡಕ್ಕಿ ಹಾಕಿ ಉದ್ದಿನ ದೋಸೆ ಮಾಡೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ತೆಳು ಬೇಕಾದರೆ ತೆಳು ದೋಸೆ ಮಾಡ್ಕೋಬೋದು, ದಪ್ಪ ಬೇಕು ಅಂದರೆ ದಪ್ಪನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ದಪ್ಪ ಆದರೆ ಈ ಥರ ತಿರುವಿ ಹಾಕ್ಕೋಬೇಕಾಗತ್ತೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಮಧ್ಯಾಹ್ನವರೆಗೂ ಮೆತ್ತಗೆ ಇರುತ್ತೆ. ಅಂದರೆ ಬೆಳಗ್ಗೆ ತಿಂಡಿಗೆ ಮಾಡಿದರೆ ಅದು ಗಟ್ಟಿ ಆಗೋದೇ ಇಲ್ಲ. ಇಲ್ಲಾಂದರೆ ಸಾಮಾನ್ಯವಾಗಿ ಅಕ್ಕಿ ಬರೀ ಅಕ್ಕಿ ಉಪಯೋಗಿಸ್ಕೊಂಡ್ರೆ, ಅಂದರೆ ನಾರ್ಮಲಾಗಿ ಮಾಡಿದಾಗ ಕಡಿಮೆ ಉದ್ದು ಹಾಕಿದಾಗ ಅದು ರಟ್ಟಿನ ಥರ ಆಗುತ್ತೆ, ಅಂದರೆ ತುಂಬ ಗಟ್ಟಿ ಆಗುತ್ತೆ ಮಧ್ಯಾಹ್ನಕ್ಕಾದಾಗ ತಣ್ಣದಾಗ. ಇದು ಹಂಗಲ್ಲ, ತಣ್ಣಗಾದ ಮೇಲೂ ಮೆತ್ತಗೆ ಉಳಿಯತ್ತೆ, ತುಂಬ ಮೆತ್ತಗಿರುತ್ತೆ. ಎಷ್ಟು ಮೆತ್ತಗೆ ಬಂದಿದೆ ನೋಡಿ ದೋಸೆ, ತುಂಬ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಗರಿ ಗರಿನೂ ಇರುತ್ತೆ, ಅಂದರೆ ಉದ್ದು ಹಾಕಿರೋದ್ರಿಂದ ಗರಿ ಗರಿನೂ ಬರುತ್ತೆ, ಆ ಗರಿ ಗರಿ ರುಚಿನೂ ಇರುತ್ತೆ. ಇದಕ್ಕೆ ನಾನು ಏನೆಲ್ಲ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ಎರಡು ಗ್ಲಾಸು ಬೆಳ್ತಿಗೆ ಅಕ್ಕಿ, ಅಂದರೆ ದೋಸೆ ಅಕ್ಕಿ ಇದೆಯಲ್ವ, ಅದನ್ನೇ ತೊಗೊಂಡಿದ್ದೀನಿ. ಎರಡು ಒಂದು ಗ್ಲಾಸಲ್ಲಿ ಅಳತೆ ಮಾಡಿದ್ದೀನಿ, ಎರಡು ಗ್ಲಾಸು. ನೀವು ಯಾವುದಲ್ಲಾದರೂ ಅಳತೆ ಮಾಡ್ಕೊಳ್ಳಿ. ನಾನು ಅದೇ ಗ್ಲಾಸಲ್ಲಿ, ಯಾವ ಗ್ಲಾಸಲ್ಲಿ ಅಕ್ಕಿ ಅಳೆದಿದ್ದೀನೋ ಎರಡು ಗ್ಲಾಸು, ಅದರಲ್ಲೇ ಒಂದು ಗ್ಲಾಸ್ನಷ್ಟು ಉದ್ದು ತಗೊಂಡಿದ್ದೀನಿ. ಇದು ಇಡೀ ಉದ್ದು, ಬೇಳೆ ಆದರೂ ತೊಗೋಬೋದು ನೀವು. ಮತ್ತು ಎರಡು ಚಮಚದಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಆಮೇಲೆ ಕಾಲು ಚಮಚದಷ್ಟು ಮೆಂತ್ಯ ತಗೊಂಡಿದ್ದೀನಿ. ಇಷ್ಟನ್ನು ಕೂಡ ಒಟ್ಟಿಗೆ ನೆನೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ಧೂಳೆಲ್ಲ ತೆಗೆದ್ಬಿಡು, ಉದ್ದು ಮತ್ತು ಅಕ್ಕಿದೆಲ್ಲ ಬೇರೆ ಬೇರೆ ನೆನೆ ಹಾಕಬೇಕಾಗಿಲ್ಲ, ಒಟ್ಟಿಗೆ ನೆನೆ ಹಾಕ್ಕೋಬೋದು. ಜಾಸ್ತಿ ಇದ್ದರೆ ಬೇರೆ ಬೇರೆ ಹಾಕ್ಕೊಳ್ಳಿ, ಯಾಕಂದರೆ ರುಬ್ಬೋದು ಕಷ್ಟ ಆಗುತ್ತೆ. ಇಲ್ಲಾಂದರೆ ಒಟ್ಟಿಗೆ ಹಾಕ್ಕೋಬೋದು. ಕಡಿಮೆ ಮಾಡಿರೋದ್ರಿಂದ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನೆನೆ ಹಾಕಿ ಇಟ್ಟಿದ್ದೀನಿ, ಧೂಳೆಲ್ಲ ತೆಗೆದು. ಆಮೇಲೆ ಅದನ್ನು ಒಂದು ಆರು ಗಂಟೆಯಿಂದ ಏಳು ಗಂಟೆ ನೆನೆ ಹಾಕಿದ್ದೀನಿ. ಅದು ನೆನೆದಾದಮೇಲೆ ರುಬ್ಬೋದಕ್ಕಿಂತ ಒಂದು ಅರ್ಧ ಗಂಟೆ ಮೊದಲೇ ಈ ಮಂಡಕ್ಕಿ ಇದೆಯಲ್ವ, ಅದನ್ನು ಎರಡು ಗ್ಲಾಸ್ನಷ್ಟು ನೆನೆ ಹಾಕಿದ್ದೀನಿ. ಯಾವ ಗ್ಲಾಸಲ್ಲಿ ಅಳತೆ ಮಾಡಿದ್ದೀನಿ, ಅಕ್ಕಿ ಅಳತೆ ಮಾಡಿದ್ದೀನೋ ಅದೇ ಗ್ಲಾಸಲ್ಲಿ ಎರಡು ಗ್ಲಾಸ್ನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಇದು ರುಬ್ಬೋದಕ್ಕಿಂತ ಒಂದು ಅರ್ಧ ಗಂಟೆ ಮೊದಲು ನೆನೆ ಹಾಕಿದರೆ ಸಾಕು, ಚೆನ್ನಾಗಿ ನೆನೆಯುತ್ತೆ ಇದು. ನುಣ್ಣಗೆ ರುಬ್ಬೋದಕ್ಕೆ ಸುಲಭ ಆಗಬೇಕು ಅಂತ ನೆನೆಸಿರೋದಷ್ಟೇ, ಬೇಗ ನೆನೆಯುತ್ತೆ. ನೀರು ಹಾಕಿಬಿಟ್ಟು ನೆನೆಸಿ ಇಟ್ಟಿರಿ. ಅರ್ಧ ಗಂಟೆ ಕಳೆದು ರುಬ್ಬಬಹುದು ನಾವು ಇದನ್ನು. ಅಕ್ಕಿ ಜೊತೆ ಚೆನ್ನಾಗಿ ರುಬ್ಕೋಬೋದು. ಅಕ್ಕಿ ಮಾತ್ರ ಆರೇಳು ಗಂಟೆ ನೆನಿಬೇಕಾಗತ್ತೆ. ಇದು ಆಮೇಲೆ ರುಬ್ಬಕ್ಕೆ ಅಂತ ಸ್ವಲ್ಪ ಮೊದಲು ಹಾಕ್ಕೊಂಡ್ರೆ ಸಾಕು, ಮೆತ್ತಗಾಗತ್ತೆ ಬೇಗ, ರುಬ್ಬೋದು ಸುಲಭ ಆಗತ್ತೆ.
ಈಗ ನೋಡಿ ಇದೆಲ್ಲ ಆಗಿದೆ, ಆರೇಳು ಗಂಟೆ ಹೊತ್ತು ಚೆನ್ನಾಗಿ ನೆಂದಿದೆ, ನೀರೆಲ್ಲ ಬಸಿದಿಟ್ಟಿದ್ದೀನಿ. ಈಗ ನೋಡಿ ಈ ಇದನ್ನು ನೆಂದಿದೆ ಮಂಡಕ್ಕಿನೂ. ಇದನ್ನು ನೀರಿನಿಂದ ಹಿಂಡಿ ಹಿಂಡಿ ತೆಗೆದು ಈ ಅಕ್ಕಿ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಜೊತೆಯೇ ರುಬ್ಕೋಬೋದು, ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ಟು ನಾನು ರುಬ್ಕೊಳ್ತಾ ಇದ್ದೀನಿ. ಅದರಿಂದ ಅಕ್ಕಿ ಜೊತೆಯೇ ಸೇರಿಸ್ಕೊಳ್ತಾ ಇದ್ದೀನಿ ನೀರಿಂದ ರುಬ್ಬಿಬಿಟ್ಟು. ಆಮೇಲೆ ಅದನ್ನೆಲ್ಲವನ್ನು ಒಟ್ಟಿಗೆ ಗ್ರೈಂಡರಲ್ಲಿ ಹಾಕಿ ರುಬ್ತೀನಿ. ನೀವು ಬೇಕಾದ್ರೆ ಮಿಕ್ಸಿ ಜಾರಲ್ಲಾದರೂ ರುಬ್ಕೊಳ್ಳಿ, ಹೇಗೆ ಸುಲಭ ಆಗುತ್ತೋ ಹಾಗೆ. ನಾನು ಗ್ರೈಂಡರಲ್ಲಿ ರುಬ್ಕೊಳ್ತೀನಿ. ನೀರು ಹಿಂಡಿ ಹಾಕ್ಕೋಬೇಕು, ಇಲ್ಲಾಂದರೆ ನೀರು ಜಾಸ್ತಿ ಆಗೋ ಚಾನ್ಸ್ ಇದೆ. ಆಮೇಲೆ ನಮಗೆ ಬೇಕಾದಂಗೆ ನೀರು ಹಾಕೋ ಹಾಕ್ಕೊಳ್ಳೋದಕ್ಕಾಗತ್ತೆ ಗ್ರೈಂಡರ್ಗೆ ರುಬ್ಬುವಾಗ. ನೋಡಿ ಈ ಥರ ನುಣ್ಣಗೆ ರುಬ್ಬಿ ತಗೊಂಡು ಬಂದಿದ್ದೀನಿ. ತಗೊಂಡು ಈಗ ಕೈಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಆಗುತ್ತೆ. ಈ ಥರ ಸ್ವಲ್ಪ ಹೆಚ್ಚು ಹೊತ್ತು ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು, ಉದ್ದಲ್ವ ಅದು, ಆದ್ದರಿಂದ ಚೆನ್ನಾಗಿ ಕಲಸಿ ಇಟ್ಕೊಳ್ಳಿ. ಅದನ್ನು ಕೈಯಲ್ಲಿ ಒಂದು ಕಡೆ ಇಟ್ಟರೆ ಅದಲ್ಲೇ ಹುಳಿ ಬರುತ್ತೆ. ಎಂಟು ಗಂಟೆ ಹೊತ್ತು ನೀವು ಇಟ್ಟರೆ, ರಾತ್ರಿ ರುಬ್ಬಿ ಇಟ್ಟರೆ ಬೆಳಗ್ಗೆ ದೋಸೆ ಮಾಡೋದಕ್ಕಾಗುವಾಗ ಚೆನ್ನಾಗಿ ಹುಳಿ ಬಂದಿರುತ್ತೆ. ನೋಡಿ ಈಗ ಹುಳಿ ಬಂದಿದೆ, ಚೆನ್ನಾಗಿ ಹುಳಿ ಬಂದಿದೆ, ಮೆತ್ತಗೇನು ಬೇಗ ಆಗುತ್ತೆ ಇದು. ನೋಡಿ ಈ ಥರ ಹುಳಿ ಬಂದಿದೆ, ಇದು ಚೆನ್ನಾಗಿ ಬಂದಿದೆ ನೋಡಿ. ಈ ಹದಕ್ಕೆ ರುಬ್ಬಿಟ್ಟಿರೋದು ನಾನು, ಹೆಚ್ಚು ತೆಳ್ಳಗೆ ಮಾಡಬೇಡಿ, ಮಾಡಬಾರ್ದು, ಮಾಡಿಲ್ಲ. ಯಾಕಂದರೆ ನಾವೆಲ್ಲ ಮೆತ್ತಗಿನ ವಸ್ತುಗಳು ಹಾಕಿದ್ದೀವಲ್ವ, ಉದ್ದು, ಮೆಂತ್ಯ, ಕಡಲೆಬೇಳೆ, ಮಂಡಕ್ಕಿ ಎಲ್ಲನೂ ಮೆಸ್ ಮೆತ್ತಗಾಗೋಕ್ಕೆ ಮಾಡಿರೋದು. ಅದರಿಂದ ಮೆತ್ತಗಿರುತ್ತೆ ಇದು. ತುಂಬ ನೀರು ಮಾಡಿದರೆ ಏಳಲ್ಲ ದೋಸೆ. ಈ ಹದಕ್ಕೆ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಕಲಿಸ್ತೀನಿ ಇದನ್ನು. ಈ ಥರ ಚೆನ್ನಾಗಿ ಕಲಿಸ್ಬೇಕು. ಒಂದು ಸ್ವಲ್ಪ ಹೊತ್ತು ಒಂದೇ ಸ ರೌಂಡ್ ಒಂದೇ ಸುತ್ತಿಗೆ ಈ ಥರ ತಿರುಗಿಸ್ಕೋಬೇಕು. ಉದ್ದಿನ ತಿಂಡಿಗಳನ್ನೆಲ್ಲ ಈ ಥರ ಮಾಡಿದರೆ ಅದು ಮೆತ್ತಗೆ ಬರುತ್ತೆ, ಜಾಸ್ತಿ ಮೆತ್ತಗೆ ಬರುತ್ತೆ. ಈ ಥರ ರುಬ್ಕೊಂಡ್ರೆ, ಅಂದರೆ ಸುತ್ಕೊಂಡ್ರೆ ಕೈಯಲ್ಲಿ ಈ ಥರ ಕಲಸ್ಕೊಳ್ಳಿ, ಒಂದೇ ಸೈಡಿಗೆ ಕಲಸ್ಕೋಬೇಕು ಅದನ್ನು. ಆವಾಗ ಏರು ಅಂದರೆ ಗಾಳಿ ತುಂಬ್ಕೊಳ್ಳುತ್ತೆ, ಮೃದು ಆಗುತ್ತೆ ದೋಸೆ. ನೋಡಿ ಈ ಥರ ಈ ಹದಕ್ಕೆ ಮಾಡಿದ್ದೀನಿ. ಈಗ ಹೆಂಚಿಟ್ಟಿದ್ದೀನಿ, ಕಬ್ಬಿಣದ ಹೆಂಚು. ನೀವು ಬೇಕು ಅಂದರೆ ನಾನ್ ಸ್ಟಿಕ್ಕಲ್ಲಾದರೂ ಮಾಡ್ಕೋಬೋದು. ಕಬ್ಬಿಣದ ಹೆಂಚಾಗಿರೋದ್ರಿಂದ ಎಣ್ಣೆ ಹಚ್ತಾ ಇದ್ದೀನಿ ಫಸ್ಟು ಹೆಂಚಿಗೆ. ನಾನ್ ಸ್ಟಿಕ್ ಆದರೆ ಎಣ್ಣೆ ಹಚ್ಚಬೇಕಾಗಿಲ್ಲ, ಹಾಗೆ ಮಾಡ್ಬೋದು. ಕಬ್ಬಿಣ ಹೆಂಚಾಗಿರೋದ್ರಿಂದ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ದೋಸೆ ಮಾಡೋಣ. ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಈಗ ಹೊರಗಡೆ ಎಲ್ಲ ಹೋಟೆಲಲ್ಲಿ ಹಾಕ್ತಾರಲ್ವ, ಅದರಿಂದ ಗರಿ ಗರಿ ಬರುತ್ತೆ ಅಂತ ಲೆಕ್ಕ. ಆದರೆ ಎಲ್ಲ ಸರಿನೂ ಅದೇ ಆಗುತ್ತೆ ಅಂತೇನಿಲ್ಲ, ಅದು ಪ್ರಯೋಜನ ಇಲ್ಲ ವಿಶೇಷ. ನಾನೀಗ ದೋಸೆ ಹಿಟ್ಟು ಎರಡು ಸೌಟು ಹಾಕ್ಕೊಂಡು, ಒಂದೂವರೆ ಸೌಟಿನಷ್ಟು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ತೆಳ್ಳಗೇನೂ ಮಾಡೋಕ್ಕೆ ಹೋಗಬೇಡಿ, ಏಳಲ್ಲ, ಯಾಕಂದರೆ ಮಂಡಕ್ಕಿ ಹಾಕಿರೋದು ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಬೀಳುತ್ತೆ ಅದು ಮಂಡಕ್ಕಿ ಹಾಕಿರೋದ್ರಿಂದ ಚೆನ್ನಾಗಿರತ್ತೆ.
ಚೆನ್ನಾಗಿ ಇದು ಮಾಡೋಕ್ಕೂ ಬರುತ್ತೆ, ದೋಸೆ ಮಾಡೋದಕ್ಕೂ ಬರುತ್ತೆ. ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ತುಪ್ಪನೂ ಹಾಕ್ಕೋಬೋದು. ನಾವು ಯಾವಾಗಲೂ ಸಾಮಾನ್ಯವಾಗಿ ಹಾಕಲ್ಲ, ಇವತ್ತು ಹಾಕ್ತಾಯಿದ್ದೀನಿ ತುಪ್ಪ. ಈ ಥರ ತುಪ್ಪನೂ ಹಾಕ್ಕೋಬೋದು ನಿಮಗೆ ಬೇಕು ಅಂದರೆ, ರುಚಿಯಾಗಿರುತ್ತೆ. ತುಪ್ಪ ಇಷ್ಟ ಇರೋರು, ನಮ್ಮಲ್ಲಿ ಯಾರಿಗೂ ಅಷ್ಟು ಇಷ್ಟ ಇಲ್ಲ, ಅದರಿಂದ ನಾನು ಯಾವಾಗಲೂ ಹಾಕಲ್ಲ ತುಪ್ಪ. ಬೇಕು ಅಂದರೆ ಈ ಥರ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ದೋಸೆ ರೆಡಿ ಆಗುತ್ತೆ. ತುಪ್ಪ ದೋಸೆ ಅಂತ ಹೇಳ್ಬೋದು ನೀವು. ಈಗ ಹೋಟೆಲಲ್ಲೆಲ್ಲ ತುಪ್ಪ ದೋಸೆ ಅಂತ ಕೊಡ್ತಾರಲ್ವ, ಇದೇ ರೀತಿ ಮಾಡೋದು. ಅದಕ್ಕಿಂತ ಇದು ಚೆನ್ನಾಗಿರುತ್ತೆ. ಅದು ತಣ್ಣಗಾದರೆ ಗಟ್ಟಿ ಆಗುತ್ತೆ, ಇದು ಗಟ್ಟಿ ಆಗಲ್ಲ. ಗರಿ ಗರಿ ಬರಬೇಕು ಅಂತ ಅವರು ಮೆತ್ತಗೆ ಕಡಿಮೆ ಮಾಡ್ತಾರೆ. ಆದರೆ ತಣ್ಣಗಾದ್ಮೇಲೆ ಸ್ವಲ್ಪ ತಣ್ಣದ್ರೆ ಅದು ಒಳ್ಳೆ ಕಲ್ಲಿನಂಗೆ ಗಟ್ಟಿ ರಟ್ಟಿನಂಗಾಗತ್ತೆ, ಕಾರ್ಡ್ಬೋರ್ಡ್ ಥರ ಆಗುತ್ತೆ. ಇದಾಗಲ್ಲ. ಇದು ಎಷ್ಟು ನೀವು ಮಧ್ಯಾಹ್ನವರೆಗೂ ಇಟ್ಟರು ಮೆತ್ತಗಿರತ್ತೆ ದೋಸೆ. ಸ್ವಲ್ಪ ನಿಧಾನವಾಗಿ ಎಬ್ಬಿಸಬೇಕಾಗತ್ತೆ, ಯಾಕಂದರೆ ಮೆತ್ತಗಿದೆಯಲ್ವಾ. ನೋಡಿ ಈ ಥರ ಎಷ್ಟು ಮೆತ್ತಗೆ ಬರುತ್ತೆ ಗೊತ್ತಾ, ನೀವು ತಿಂದು ನೋಡಿ, ಹತ್ತಿ ಥರ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಾರ್ಡ್ಬೋರ್ಡ್ ಥರ ಗಟ್ಟಿಯಾಗತ್ತೆ. ಚಟ್ನಿ ಜೊತೆ ಸೇರಿಸ್ಕೊಂಡು ಇದು ಚೆನ್ನಾಗಿರುತ್ತೆ. ನಮ್ಮಲ್ಲಿ ಸಾಮಾನ್ಯವಾಗಿ ಮನೆಗಳಲ್ಲಿ ಮಾಡೋ ದೋಸೆಗಳು, ಉದ್ದಿನ ದೋಸೆಗಳೆಲ್ಲ ತುಂಬ ಮೆತ್ತಗಿರುತ್ತೆ, ಹತ್ತಿ ಥರ. ಸ್ವಲ್ಪ ದಪ್ಪ ಮಾಡೋದು ಆ್ಯಕ್ಚುಲಿ ನಮ್ಮ ಟ್ರೆಡಿಷನಲ್ ಇದರಲ್ಲಿ ದಪ್ಪ ಮಾಡೋದು ಉದ್ದಿನ ದೋಸೆ. ಈ ಥರ ಸ್ವಲ್ಪ ಹೆಚ್ಚು ಹಿಟ್ಟು ಹಾಕ್ಕೊಂಡು ಒಂದು ದೋಸೆ ಅದೇ ಥರ ಮಾಡ್ತೀನಿ ನಾನು. ನೋಡಿ ಇಲ್ಲಿ ಎರಡು ಸೌಟು ಸರಿಯಾಗಿ ಹಾಕಿದ್ದೀನಿ, ಸ್ವಲ್ಪ ಕಡಿಮೆನೇ ಹರವಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಬೀಳುತ್ತೆ ಆವಾಗ. ಅದನ್ನು ಮುಚ್ಚಿ ಬೇಯಿಸ್ತೀವಿ. ಒಂದೆರಡು ನಿಮಿಷ ಬೇಯಿಸಿದ ಮೇಲೆ ಅದನ್ನು ತೆಗೆದುಬಿಟ್ಟು ನಾವು ಬೇಕು ಅಂದರೆ ತುಪ್ಪ ಹಾಕ್ಕೋಬೋದು, ನಾವು ತುಪ್ಪ ಹಾಕ್ಕೊಳ್ಳಲ್ಲ, ತಿರುವಿ ಹಾಕ್ಕೋಬೇಕಾಗತ್ತೆ. ದಪ್ಪ ಮಾಡಿರೋದ್ರಿಂದ ಸ್ವಲ್ಪ ತಿರುವಿ ಹಾಕಿ ಬೇಯಿಸ್ಕೋಬೇಕಿಲ್ಲ ಅಂದರೆ ಬೇಯಲ್ಲ. ನಿಧಾನವಾಗಿ ಎಬ್ಬಿಸ್ಕೊಳ್ಳಿ, ಯಾಕೆಂದರೆ ಮೆತ್ತಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ನೋಡುವಾಗಲೇ ಗೊತ್ತಾಗತ್ತೆ ಅದು ಮೆತ್ತಗಾಗಿದೆ ಅಂತ. ನೋಡಿ ಅದು ಏಳುವಾಗಲೇ ಗೊತ್ತಾಗತ್ತೆ ಅಷ್ಟು ಮೆತ್ತಗಾಗಿದೆ ಅಂತ. ಅದನ್ನು ತಿರುವಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ತಿರುವಿ ಹಾಕಿ ಬೆಂದಾಗ ನೋಡಿ ಎಷ್ಟು ಗರಿ ಗರಿ ಇರುತ್ತೆ, ಆ ಉದ್ದಿನ ಅಂಶ ಗರಿ ಗರಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಮೆತ್ತಗಾಗಿದೆ, ಅಷ್ಟು ಸುಲಭದಲ್ಲಿ ಆಗಲ್ಲ, ಸ್ವಲ್ಪ ಹೆಚ್ಚೊತ್ತು ಬೇಯಬೇಕಾಗತ್ತೆ. ಈ ಥರ ಒಂದು ಕೈಯಲ್ಲಿ ಹಿಡ್ಕೊಂಡು ಎಬ್ಬಿಸ್ಬಿಡಿ ಅದನ್ನು. ನೋಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿ ಬಂದಿದೆ. ಈಗ ಇನ್ನೊಂದು ದೋಸೆ ಮಾಡೋಣ. ನಮ್ಮಲ್ಲಿ ಎಲ್ರಿಗೂ ತುಂಬ ಇಷ್ಟ ಇದು ಉದ್ದಿನ ದೋಸೆ. ಈ ಥರ ಚೆನ್ನಾಗಿರುತ್ತೆ. ಬೆಳಿಗ್ಗೆನೇ ತಿಂಡಿಗೆ ಮಾಡಿದರೆ ಮಧ್ಯಾಹ್ನವರೆಗೂ ಗಟ್ಟಿಯಾಗಿ ಇರುತ್ತೆ ಹೊಟ್ಟೆ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈಗ ಮತ್ತೆ ದೋಸೆ ಮಾಡ್ತಾಯಿದ್ದೀನಿ. ಅವಲಕ್ಕಿ ಬದಲು ಮಂಡಕ್ಕಿ ಹಾಕಿದರೆ ಇದು ತುಂಬ ಮೆತ್ತಗೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮಂಡಕ್ಕಿ ಹಾಕಿಬಿಟ್ಟು ದೋಸೆ ಮಾಡಿದ್ದೀನಿ. ನಮ್ಮಲ್ಲಿ ಆ್ಯಕ್ಚುಲಿ ಟ್ರೆಡಿಷನಲ್ ಟೈಪಲ್ಲಿ ಮಾಡುವಾಗ ಅವಲಕ್ಕಿ ಅಥವಾ ಮಂಡಕ್ಕಿ ಹಾಕಲ್ಲ, ಯಾಕೆಂದರೆ ನಾವು ಕುಚ್ಚಲಕ್ಕಿ ಉಪಯೋಗಿಸ್ತೀವಿ. ಅಕ್ಕಿ ಬೆಳ್ತಿಗೆ ಅಕ್ಕಿ ಜೊತೆ ಕುಚ್ಚಲಕ್ಕಿನೂ ಹಾಕ್ಕೊಳ್ತೀವಿ. ಇವತ್ತು ನಾನು ಹಾಕ್ಕೊಂಡಿಲ್ಲ ಕುಚ್ಚಲಕ್ಕಿ, ಅದರ ಬದಲು ಈ ಮಂಡಕ್ಕಿನ ಹಾಕ್ಕೊಂಡಿದ್ದೀನಿ. ಕುಚ್ಚಲಕ್ಕಿ ಹಾಕದೆ ಮಾಡಿರೋವಂಥದ್ದು ಇದು. ಆ್ಯಕ್ಚುಲಿ ನಮ್ಮ ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡೋ ಉದ್ದಿನ ದೋಸೆಯಲ್ಲಿ ಕುಚ್ಚಲಕ್ಕಿ ಹಾಕ್ತೀವಿ. ನಾನು ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ ಸಾಂಪ್ರದಾಯಿಕ ರೀತಿಯಲ್ಲಿ ಉದ್ದಿನ ದೋಸೆ, ತುಂಬ ಚೆನ್ನಾಗಿ ಆಗುತ್ತೆ. ಅದೇ ಥರ ಇದೂ ತುಂಬ ಚೆನ್ನಾಗಿಯೇ ಆಗಿದೆ. ಯಾಕೆಂದರೆ ಮಂಡಕ್ಕಿ ಹಾಕಿರೋದ್ರಿಂದ ಕುಚ್ಚಲಕ್ಕಿ ಹಾಕಿದಂಗೆ ಮೆತ್ತಗೆ ಬಂದಿದೆ. ಇಲ್ಲಾಂದರೆ ಎಷ್ಟೇ ಇದು ಮಾಡಿದ್ರೂ ಅವಲಕ್ಕಿ ಹಾಕಿದ್ರೂ ಈ ಟೆಕ್ಸ್ಚರ್ ಬರಲ್ಲ ಸಾಮಾನ್ಯವಾಗಿ. ತುಂಬ ಮೆತ್ತಗೆ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ ಆಗುತ್ತೆ ನೋಡಿ. ಈ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿ ಬಂದಿದೆ. ಈ ಕಡೆ ತಿರುವಿ ಹಾಕಿದ ಮೇಲೆ ಅಂತ ನೋಡಿ ನೀವು, ಆ ಉದ್ದಿನ ಅಂಶ ಗರಿ ಗರಿಯಾಗಿ ಕಾಣಿಸುತ್ತೆ ನೋಡಿ, ಗರಿ ಗರಿಯಾಗಿರುತ್ತೆ. ಚಟ್ನಿ ಜೊತೆ ಸೇರಿಸ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರಿದ್ರೆ ಸಾಂಬಾರು ಜೊತೆಯೂ ತಿನ್ಬೋದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ. ನಿಮಗೆ ಹೆಂಗೆ ಅನ್ನಿಸ್ತು ವೀಡಿಯೋ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.